ಹೇಳಿ ಅವರು ಹೇಳಿ ನಮಸ್ಕಾರ ನಮ್ಮದು ಹೆಸರುಘಟ್ಟ ನಾವು ದುರ್ಗಸ್ಥಳಕ್ಕೆ ಬಂದಿದ್ದೆ ಇಲ್ಲಿ ಅವಾಗ ಸಿಟಿ ಮನೇಲಿ ದೇವಸ್ಥಾನ ದೇವ್ರಲ್ಲಿ ಅಲ್ಲಿ ಗುಂಡಿಸಿದ್ರು ಆ ನನ್ನ ತಾಯಿ ಕೈ ಹೋಗಿದ್ಕೆ ನಮ್ಮ ಕೆಲಸ ಎಲ್ಲ ಆಯಿತು ಆಮೇಲೆ ನಮಗೂ ಹುಷಾರಿರ್ಲಿಲ್ಲ ನನ್ನ ಆರೋಗ್ಯನೂ ಚೆನ್ನಾಗಾಯ್ತು ನನ್ನ ಮನೆ ಸ್ವಂತ ಚೆನ್ನಾಗಾಯ್ತು ನಾನು ಒಬ್ಬ ಸ್ನೇಹಿತರು ಕರ್ಕೊಂಡ್ ಬಂದಿದ್ದೆ ಇಲ್ಲಿ ಅವರು ಬೇರೆ ಬೇರೆ ಕೆಲಸ ಮಾಡೋರು ಅವರೂ ಒಂಥರ ಪೂಜಾರ್ರೆ ಪುರೋಹಿತರೇ ಅವ್ರು ಕರ್ಕೊಂಬ ಅವ್ರು ಇಲ್ಲಿ ಬಾಯಿ ಬಿಡೋಕ್ಕಾಗಲಿಲ್ಲ ಇದು ಮಾಡೋಕ್ಕಾಗಲಿಲ್ಲ ಆ ಥರ ಇದಾಗೋದು ಕೈಕಾಲು ಹಂಗೆ ಹಿಡ್ಕೊಂಬಿಡ್ತು ಆ ಥರ ಅವರು ನಮ್ಮ ಮನೆಯವ್ರ ಇವರು ನಮ್ಮ ಮನೆಯವರು ಹೆಸರು ಕಟ್ಟಿದ್ರು ನನಗೆ ತುಂಬಾ ಕಾಲು ನೋವು ಜಾಸ್ತಿ ಇತ್ತು ತಡೆಯಕ್ಕೆ ಆಗಿಲ್ಲ ಓಡಾಡಕ್ಕೂ ಕಷ್ಟ ಆಗ್ತಾ ಇತ್ತು ಆಮೇಲೆ ನಾನು ಸ್ಕೂಲ್ ಹೋಗ್ತೀನಿ ಬಂದ್ರು ಅಷ್ಟೊತ್ತಿಗೆ ಕಾಲು ಫುಲ್ ಎತ್ತಿರಕ್ ಆಗ್ತಿಲ್ಲ ಆಮೇಲೆ ನಾವ್ ಇಲ್ಲಿ ಬಂದಿದ್ವಿ ಅಮ್ಮನತ್ರ ಒಂದ್ಸಲ ತೀರ್ಥ ತಗೊಂಡ್ವಿ ಅಮ್ಮನ್ ಬೇಡ್ಕೊಂಡು ಮೂರ್ ಸರಿ ತೀರ್ಥ ಅಮ್ಮ ದಿನಾ ನೀವು ತೀರ್ಥ ಕೊಡಿತ ನನಗೆ ಕಾಲು ನೋವು ಕಡಿಮೆ ಅಂತ ನಾನು ಯಾವ ಹಾಸ್ಪಿಟಲ್ ಹೋಗ್ಲಿಲ್ಲ ಎಲ್ಲೂ ಹೋಗ್ಲಿಲ್ಲ ಒಂದ್ ವಾರದಷ್ಟೊತ್ತಿಗೆ ಫುಲ್ ಕಾಲು ನೋವಾಸಿ ಇತ್ತು ನಾನು ಅಮ್ಮನವ್ರಿಗೆ ಸೀರೆ ತಂದ್ಕೊಡ್ತೀನಮ್ಮ ಮಡ್ಲಕ್ಕಿ ತಂದು ಕೊಡ್ತೀನಿ ಅನ್ಬಿಟ್ಟು ಅವ್ ಬಂದ್ ಬಿಟ್ಟು ಹೋದ ಮತ್ತೆ ನಾ ಮನೆ ಇವಾಗ ಕಾಶಿ ಗಯಾಗೆಲ್ಲ ಹೋಗಿದ್ವಿ ಒಂದು ಹೋಗಿದ್ವಿ ಅಲ್ಲಿ ನಮ್ ಜೊತೆ ಸ್ವಲ್ಪ ಸ್ವಲ್ಪ ವರ್ಷ ವರ್ಷ ಆಗೈತೆ ಅವ್ರಿಗೆ ಅವರು ಶುಗರ್ ಎಲ್ಲ ಕಡಿಮೆ ಇಲ್ಲ ಜಾಸ್ತಿ ಆಯ್ತು ಕೈಕಾಲೆಲ್ಲ ಅದ್ರತೈತೆ ಅವ್ರಿಗೆ ತರ್ಕಾಲಕ್ಕಾಗ್ತಾ ಇಲ್ಲ ಆಮೇಲೆ ಮನೆ ಹತ್ರ ಬಂದು ನಮ್ ರೂಮ್ ಹತ್ರ ಬಂದು ಸಿದ್ಧಪಣ್ ಆಗ್ತಾ ಇಲ್ಲ ಯಾಕೋ ಕೈಕಾಲು ಸುಸ್ತಾಗ್ತಾ ಐತೆ ಮಾಡೋಕಾಗಲ್ಲ ನಂಗೆ ಏನು ಆಗ್ತಿಲ್ಲ ನಂಗ್ ಹೆಂಗಿಂಗೋ ಆಗ್ತಾಯಿತಿ ಅಂದ್ರೆ ನಾವು ಎಲ್ಲೇ ಹೋದ್ರೂರ್ ಹೋದಾಗ ನಾವ್ ಒಂದ್ ಸಣ್ಣ ಬಾಟ್ಲಲ್ಲಿ ತಗೊಂಡೋಗಿ ಡೈಲಿ ಹೋಗಿ ನಾವ್ ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ತೀರ್ಥ ತಗೊಂಡು ಸ್ನಾನ ಮಾಡಿ ಮೆತ್ತಿ ಮೇಲೆ ಹಾಕೊಂಡ್ ನಮ್ಗೆ ಆರೋಗ್ಯ ಕರ್ಕೊಂಡೋಗ್ ಬಿಡಮ್ಮ ಮನೆಗೆ ಅಂತ ಕೇಳ್ಕೊತ ಇದ್ವಿ ಆಮೇಲೆ ಅವ್ರಿಗಂಗಾಗಿದ್ಕೆ ಅವ್ರಿಗೂ ಸಹ ನಾವೇನ್ ಮಾಡಿದ್ವಿ ಒಂಚೂರು ತೀರ್ಥ ಕೊಟ್ವಿ ತೀರ್ಥ ಕೊಟ್ಟಿ ಒಂದ್ ಅರ್ಧ ಗಂಟೆಗೆಲ್ಲ ಸಿದ್ಧಪ್ಪಣ್ಣ ನನಗೆ ಏನೂ ಇಲ್ಲ ಸಿದ್ದಪ್ಪಣ್ಣ ಕಾಲು ನಡ್ಕೋ ಇಲ್ಲ ಏನು ಇಲ್ಲ ನೀನ್ ಹೇಳು ಯಾವ್ದೇವರ ಹೆಸ್ರು ನೀವು ಯಾವ್ದಕ್ಕ ಹೋಗಿದ್ರಿ ಹೇಳಿದ್ವಿ ಬರ್ತೀವಿ ಅಂತ ಹೇಳೋದು ಅವ್ರನು ಅವ್ರನ್ನೂ ಕರ್ಕೊಂಬರ್ಬೇಕು ಇನ್ನೊಂದು ಗುನ್ಗೂ ಪಕ್ಕದ ಸೀಟಲ್ಲಿ ಜ್ವರ ಜಾಸ್ತಿ ಆಗ್ಬಿಟ್ಟಿತ್ತು ಅವ್ರಿಗೂ ಸಹ ನಾವೇನ್ ಮಾಡಿದ್ವಿ ಅಪ್ಪ ಅವ್ರು ಹೇಳಿದ್ರು ತೀರ್ಥ ನೀವು ಯಾರೇ ಕೇಳಿದ್ರು ಯಾರು ಹುಷಾರಿಲ್ಲ ಅಂದ್ರೆ ಅವ್ರಿಗೆ ತೀರ್ಥ ಕೊಡಿ ಬಂಡಾರ ಕೊಡಿ ಅಂತ ಅವ್ರಿಗೂ ಕೊಟ್ವಿ ಮೊನ್ನೆ ನಮ್ಮಅಮ್ಮಗನ್ಗೆ ತುಂಬನೇ ಎದ್ದು ಏನು ವಾಮಿಟ್ ಅಂದ್ರೆ ವಾಮಿಟ್ ಮೂರು ಗಂಟೆಗೆ ಆಗ ಏನ್ ಮಾಡಿದ್ವಿ ಅಮ್ಮನ ತೀರ್ಥ ನಾನು ಮಗಳಿಗೆ ಹೇಳಿದೆ ಸ್ನಾನ ಮಾಡಿಕೊಂಡೊಂದ್ಸ ತೀರ್ಥ ಹಾಕ್ಬಿಡಮ್ಮ ಅವಳಿಗೆ ಅಂತ ತೀರ್ಥ ಹಾಕಿದ ತಕ್ಷಣ ಸ್ವಲ್ಪ ಕಡಿಮೆ ಆಗಿ ಆಮೇಲೆ ಅವ್ನು ಚೆನ್ನಾಗಿ ನಿದ್ದೆ ಮಾಡಿ ಒಂಬತ್ತು ಗಂಟೆವರೆಗೂ ನಿದ್ದೆ ಮಾಡಿ ಆಮೇಲೆ ಚೆನ್ನಾಗಿ ಆಟ ಆಡ್ತಾ ಇದ್ದ ತಾಯಿನ ನಮ್ದವ್ರಿಗೆ ಒಳ್ಳೇದೇ ಆಗ್ತದೆ ಹೊರತು ಯಾರಿಗೂ ನಮ್ಮ ಒಂದು ಪ್ರಾಬ್ಲಮ್ ಆಗಿತ್ತು ಅದು ಏನೋ ಇದು ಗರ್ಭಕೋಶದಲ್ಲಿ ಏನೋ ಕೆಳಗಡೆ ಇದಾಗುತ್ತೆ ಅಂತ ಅಂತಂದಿಟ್ಟವಳು ಅವಳನ್ನ ಬಂದಿಲ್ಲ ಮಗನ ಹೋದ್ರು ಬಂದು ಅವ್ಳಗೂ ಇವಾಗ ಕಡಿಮೆ ಆಗೈತೆ ಇನ್ನೇನು ಮಗು ಆಗೋದ್ರಲ್ಲಿ ಮಗು ಆದ್ಮೇಲೆ ಐಮುನ್ ಕರ್ಕೊಂಡು ಬಂದು ನನ್ ಮಗ ದಿವಸನೇ ಅವ್ನಿಗೆ ಇಂಟ್ರೂ ಬಂದು ಕೆಲಸ ಸಿಕ್ತು ಬೇರೆ ಕಡೆ ಒಳ್ಳೇದ್ ನನ್ ಒಳ್ಳೇದು ಒಳ್ಳೇದ್ ನಮಗೆ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಎಲ್ಲರಿಗೂ ಮಾಡಿ ನಾನು ಇವಾಗ ನಾನು ಸಾಮಾನ್ಯ ಹೇಳ್ಕೊಳ್ಳೋಣ ಅಂದ್ಕೊಂಡೆ ಆ ತಾತ ಬಂದ್ರು ಅಲ್ಲಿ ಬಿದ್ದೋಗ್ಬಿಟ್ಟಿದ್ರು ನನ್ನ ಮಗ ಕೈ ಹಿಡ್ಕೊಂಡು ಕರ್ಕೊಂಬಂದ ನಾನು ಅನ್ಕೊಂಡೆ ಸ್ವಾಮಿ ನಮ್ಗಲ್ದೇ ಹೋದ್ರು ಅವ್ರಿಗಾನ ದರ್ಶನ ಕೊಡ್ಲಪ್ಪ ಅನ್ಕೊಂಡೆ ನೀವು ಹಂಗೆ ಬಂದ್ರಿ ನನ್ಗೆ ಅದೇ ಒಂದು ಯಾಕೆಂದ್ರೆ ನಾವು ಪರವಾಗಿಲ್ಲ ಅವ್ರು ಯಾಕೋ ಅವ್ರನ್ನ ನೋಡ್ಬೇಕು ಅಂತ ಕೇಳ್ಕೊತಾ ಇದ್ರು ನಾನು ನಮ್ಮ ಮಗನ ಕಳ್ಸಿ ಕರ್ಕೊಂಡ್ಬಾರಪ್ಪ ಅನ್ಬಿಟ್ಟು ಕರ್ಕೊಂಡ್ಬಂದ್ಬಿಟ್ಟು ೂ ಸ್ವಾಮಿ ಹಾಗೇನಿಲ್ಲ ಅಮ್ಮ ಹೇಳಿದಂಗೆ ನಾನೇನು ದೇವ್ರಲ್ಲ ಇಲ್ಲಿ ನಿತ್ಯ ದರ್ಶನ ಇರುತ್ತೆ ಒಂಬತ್ ಗಂಟೆಯಿಂದ ಆರ್ ಗಂಟೆ ತಕ್ಕ ಆರ್ ಗಂಟೆ ಬರಬೇಡಿ ಬರ್ಬೇಡಿ ಇಲ್ಲಿ ಇದು ಅನುಕೂಲ ಇಲ್ಲ ಆಮೇಲೆ ಬಾಗ್ಲಾಕಲ್ಲ ದಯವಿಟ್ಟು ಸಹಕರಿಸಿ ಕಾರಣಾಂತರದಿಂದ ಇಲ್ಲಿ ಹಳ್ಳ ಒಂದು ಹಳ್ಳ ಹರಿಗೈತೆ ಕೆರೆ ಹಳ್ಳ ಅಕ್ಕಪಕ್ಕ ಜಾಗ ಇದೆ ಸಂಬಂಧಪಟ್ಟರೆ ಸುದ್ದಿ ಮುಡ್ಸಿದಿವಿ ಅವ್ರಿನ್ನೂ ಟೈಮು ಟೈಮು ಮೀಟಿಂಗ್ ಮೀಟಿಂಗ್ ಅವ್ರನ್ನ ಕೇಳಬೇಕು ಇವ್ರನ್ನ ಕೇಳಬೇಕು ಅಂತ ಸಾ ಇನ್ನೂ ನಮಗೆ ಸಪೋರ್ಟ್ ಮಾಡ್ತಿಲ್ಲ ಯಾಕೆಂದ್ರೆ ಬಡಬಗರು ಬರ್ತಿದ್ದಾರೆ ಕಷ್ಟಪಡ್ಕೊಂಡ ಬರ್ತಿದ್ದಾರೆ ಅಂದಾಗ ಯಾರಿಗೂ ಕಣ್ಣಿ ಕಾಣಲ್ಲ ಯಾಕೆಂದ್ರೆ ನಾವು ಸಾಕಷ್ಟು ಕಾಲ ಸುದ್ದಿ ಮುಡಿಸಿದೀವಿ ಸಂಬಂಧಪಟ್ಟರಿಗೆ ಅವರು ಹಂಗಾಯ್ತು ಅಂತಾರೆ ಅಳಪಕ್ಕ ಆಗಲೇ ಜಾಗ ಇದೆ ಅವ್ರನ್ನ ಬಿಡಿಸಿಲ್ಲ ಇನ್ನು ಅವರ ಜಾಗಗಳು ಬಿ ಹಾಕೊಂಡರೆ ಹಂಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ ಜಾಗ ಇಲ್ಲ ಅಳದ ಬರಬೇಕು ಅದಕ್ಕೆ ಹೇಳ್ತಿದ್ದೀನಿ ಮಳೆಯಲ್ಲಿ ಪೇಷೆಂಟ್ ಅಂತ ಆದರು ಕಾಯಿಲೆ ಅಂತಕ್ಕಂಥ ದಯವಿಟ್ಟು ಬರೋಕ್ಕಾಗಲ್ಲ ಹಂಗೂ ನೀವು ಬರಲೇಬೇಕು ನಾವು ಬರಬಾಡಿನೋ ಅಧಿಕಾರ ನಮಗಿಲ್ಲ ಬರೀನೋ ಅಧಿಕಾರ ನಮಗಿಲ್ಲ ನಡ್ಕೊಂಡ್ ಬನ್ನಿ ನಿಧಾನಕ್ಕೆ ನಿಧಾನಕ್ಕೆ ಹೋಗಿ ಏನು ದಾರಿ ದಾರೇನೆ ದಾರಿ ಇಲ್ಲ ಅನ್ಕೊಬೇಡಿ ಇಲ್ಲಿ ಏನು ಇಲ್ಲ ನಾವೇನು ಕೇಳೋದು ಇಲ್ಲ ಯಾರು ಬೇಜಾರು ಮಾಡ್ಕೊಬೇಡಿ ಯಾರನ್ನು ಇಲ್ಲಿ ತೆರೆದ ಮಾಡ್ತಿಲ್ಲ ಯಾರು ಮಿಶ್ರ ಮಾಡ್ತಿಲ್ಲ ಸಾಕಷ್ಟು ಜನಕ್ಕೆ ಸುದ್ದಿ ಮುಡಿಸಿ ಸಂಬಂಧಪಟ್ಟವರಿಗೆ ಎಳ್ಳನೇ ಇಲ್ಲ ಅಂತ ಕೇಳೋರು ಅಂತ ರೋಡೆ ಇಲ್ಲ ಅಂತಾರೆ ಅಳತೆನೆ ಸುಳ್ಳು ಅಂತಾರೆ ಏನಾಗ್ತದೆ ಗೊತ್ತಿಲ್ಲ ಸಂಬಂಧಪಟ್ಟ ಸ್ವಲ್ಪ ಬೇಕು ಈ ಈ ಭಕ್ತರಿಗೋಸ್ಕರ ಹೊಡೆ ಬೀಳ್ತೀರಂತೆ ಆದ್ರೂ ಸಾಕರಿಸಿ ಆಗಿಲ್ಲ ಅಂದ್ರೆ ನಾವು ಇನ್ನು ಸುದ್ದಿ ಏನೂ ಆಗಿಲ್ಲ ಅಂತ ತಾಯಿ ನಮ್ಮ ಬಿಡಿಸಿ ಅಂತ ಗೊತ್ತಿದೆ ದೇವಸ್ಥಾನ ಜಾಗ ನಾವು ಸಾಕಾಯಿದ್ದೀವಿ ಕೇಳಿ ಕೇಳಿ ದಯವಿಟ್ಟು ಸಾಕಷ್ಟು ಭಕ್ತರು ವಿನಂತಿ ನಾವು ಸಾಕಷ್ಟು ಜನಕ್ಕೆ ಸುದ್ದಿ ಮುಡಿಸಿದ್ವಿ ಅದು ಸಂಬಂಧಪಟ್ಟರು ಬಂದ್ರ ಬಗ್ಗೆ ಗಮನ ಅರಸ್ತಿಲ್ಲ ಗಮನ ಅರ್ಸ್ತಿಲ್ಲ ಅಂದರೆ ನಾವು ಅದೇನು ಮಾಡ್ಬೇಕು ಗೊತ್ತಿಲ್ಲ ಆ ಥರ ನಾವು ಇಂಪ್ಲೂನ್ಸ್ ಮಾಡಿಲ್ಲ ಬಂದರೆ ಭಕ್ತರೆ ಬಂದು ನೋಡ್ತಾರೆ ನೋಡೋಣ ಕಾಲಕ್ರಮಣ ನಾವೇನಾರು ಮಾಡ್ಬೇಕು ಅಂತಿದ್ದೀವಿ ಅಷ್ಟು ಮಟ್ಟ ನೋಡೋಣ ದೇವ್ರು ಸಹಕರಿಸಿ ಯಾರೇ ಆಗಲಿ ಮಳೆ ಬರ್ತಾಗ ದಯವಿಟ್ಟು ಒಂದು ಸ್ವಲ್ಪ ಮಳೆ ಬನ್ನಿ ಇಲ್ಲಿ ಚಿಕ್ಕಮೂರು ಡಿಸ್ಟಿಕ್ ನಮ್ಮ ಕಡೂರು ತಾಲೂಕು ಮಳೆ ಇರುತ್ತೆ ಭಕ್ತಾದಿಗಳೇ ನಾವು ಬರಬಡಿಯಿಂದಿಲ್ಲ ಬರಬರಿನಕ್ಕೂ ಅಧಿಕಾರ ಇಲ್ಲ ನಮಗೆ ಆದರೆ ಭಕ್ತರು ಕಾಯಿಲೆ ಇರತಕ್ಕಂಥರು ಬರಲಿಕ್ಕಾಗಲಂತ ಯಜಮಾನರು ವಯಸ್ಸಾದ್ರು ಸ್ವಲ್ಪ ಸಾಕರಿಸಿ ಮಳೆ ಬರುವಂತೆ ದಯವಿಟ್ಟು ಸಾಕಾಡ್ತೀವಿ ಅದ ಅದ ಸಾರಿ ಹೆಂಗಾರೆ ಅದಪ್ಪಲ್ಲೇನು ಮಾಡೋಣ